ಸರ್ ಸರ್ ಹೇಗನ್ನ ಸರ್ ನೀವೆಲ್ಲ ನೋಡಿದ್ರೆ ನಿಮಗೆ ಹೆಂಗೆ ಇಷ್ಟ ಆಯ್ತಾ ಸರ್? ಸರ್ ಆ್ಯಕ್ಚುಲಿ ನಾನು ಆ್ಯಕ್ಚುಲಿ ಫಸ್ಟ್ ಟೈಮ್ ನೋಡಿದ ಮೂವಿ. ನಾನು ಸ್ಕ್ರೀನಿಂಗ್ ಟೈಮಲ್ಲಿ ಅಷ್ಟು ನೋಡಿದ್ದಿಲ್ಲ, ಡಬ್ಬಿಂಗ್ ಟೈಮಲ್ಲಿ ಸ್ವಲ್ಪ ಸ್ವಲ್ಪ ನೋಡಿದ್ದೆ ಬಿಟ್ರೆ ಇವತ್ತು ಫಸ್ಟ್ ಟೈಮ್ ಫುಲ್ ನೋಡಿದ್ದೆ, ನಿಮ್ಮ ಜೊತೆಗೆ ಫುಲ್ ನೋಡಿದ್ದು. ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಎಲ್ಲರೂ ತುಂಬ ಎಂಜಾಯ್ ಮಾಡ್ತೀರಿ ಥಿಯೇಟ್ರಲ್ಲಿ ಕೂಡ. ನಮ್ಮ ಡೈರೆಕ್ಟರ್ ನಾಗಿರೆಡ್ಡಿ ಸರ್ ಇವರು ಏನು ಹೇಳಿದ್ರು ಸರ್, ಸ್ಟೋರಿಕಿನ ಮುಂಚೆ ಪಕ್ಕ ಅದೇ ಥರ ತೆಗ್ದಿದ್ದಾರೆ, ಅದಕ್ಕಿಂತ ಇನ್ನೂ ಚೆನ್ನಾಗೇ ತೆಗ್ದಿದ್ದಾರೆ. ನಿಜವಾಗ್ಲೂ ಇಂಥ ಡೈರೆಕ್ಟ್ರು ನಮಗೆ ಸಿಕ್ಕಿದ್ದು ನಿಜ ಲಕ್ಕಿ ಅಂತ ಹೇಳ್ಬೋದು. ನಾನು ಲವ್ ತ್ರೀ ಸಿಕ್ಸ್ಟಿಗಿಂತ ಇದು ಒಂಥರ ನೆಕ್ಸ್ಟ್ ಸ್ಟೆಪ್ಪೇ ಅನ್ಸುತ್ತೆ. ಎಲ್ಲರೂ ನಿಮ್ಮ ಸಪೋರ್ಟ್ ಎಲ್ಲ ಇದೇ ಥರ ಇರಲಿ ಅಂತ ಕೇಳ್ಕೊತೀನಿ ಸರ್. ಇನ್ನೊಂದು, ಇವರೆಲ್ಲ ಆರ್ಟಿಸ್ಟ್ಗಳ ಜೊತೆ, ಸೀನಿಯರ್ ಆರ್ಟಿಸ್ಟ್ಗಳ ಜೊತೆ ವರ್ಕ್ ಮಾಡಿದ್ದು ತುಂಬ ಖುಷಿ ಅನಿಸ್ತು. ಮತ್ತೆ ಫೈಟಲ್ಲಿ ಕೂಡ ಒಂದು ಒಂದ್ರಕ್ಕಿಂತ ಒಂಥರ ಡಿಫ್ರೆಂಟ್ ಫೈಟ್ ಇದೆ. ಒಂದು ಕುಸ್ತಿ ಫೈಟು, ಒಂದು ಲೋಕಲ್ ಫೈಟು, ಒಂದು ಸಿನಿಮ್ಯಾಟಿಕ್ ಫೈಟು, ಇನ್ನೊಂದು ಬಾಕ್ಸಿಂಗ್ ಫೈಟು. ತುಂಬ ಖುಷಿ ಅನ್ಸುತ್ತೆ ಸ್ಕ್ರೀನಲ್ಲಿ ನೋಡ್ತಿದ್ರೆ. ಡ್ಯಾನ್ಸ್ ಕೂಡ ಅಷ್ಟೇ, ಒಂದು ಟಪ್ಪಾಂಗುಚ್ಚಿ ಡ್ಯಾನ್ಸು, ಒಂದು ಲವ್ ಸಾಂಗು, ಇನ್ನೊಂದು ಫ್ಯಾಮಿಲಿ ಸಾಂಗು. ಡ್ಯಾನ್ಸ್ ಕೂಡ ಒಂದ್ರಕ್ಕಿಂತ ಒಂದು ತುಂಬ ಡಿಫ್ರೆಂಟ್ ಆಗಿದಾವು. ಸ್ಟೋರಿ ಕೂಡ first first half hero heroine ಮೇಲೆ ಫುಲ್ ಫನ್ ಆಗಿರುತ್ತೆ. ಸೆಕೆಂಡ್ ಹಾಫು ಫ್ಯಾಮಿಲಿ ಜೊತೆ ತುಂಬ ಚೆನ್ನಾಗಿರುತ್ತೆ. ಎಲ್ಲರೂ ಆಡಿಯನ್ಸು ಬಂದು ಸಪೋರ್ಟ್ ಮಾಡ್ರಿ ಅಂತ ಕೇಳ್ಕೊತೀನಿ. ಮೂವಿಯಲ್ಲಿ ಅಂದರೆ ಅಪ್ಪ ಅಮ್ಮ, ಅಜ್ಜ ಅಜ್ಜಿ, ಮತ್ತೆ ಅಕ್ಕ ತಂಗಿ, ಮತ್ತೆ ಒಬ್ಬ ಗರ್ಲ್ ಫ್ರೆಂಡ್ ಯಾವ ಥರ ಬಾಂಡಿಂಗ್ ಇರುತ್ತೆ, ಎಲ್ಲ ಬಾಂಡಿಂಗ್ನ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಫಸ್ಟ್ ಹಾಫ್ ನಿಮಗೆ ಗರ್ಲ್ ಫ್ರೆಂಡ್ ಜೊತೆ ಮತ್ತೆ ತಂಗಿ ಜೊತೆ ಹೆಂಗಿರೋದು ಅಂತ ತೋರಿಸಿದ್ದಾರೆ. ಸೆಕೆಂಡ್ ಹಾಫಲ್ಲಿ ಅಪ್ಪ ಅಮ್ಮ, ಅಜ್ಜ ಅಜ್ಜಿ ಎಲ್ಲ ಯಾವ ಥರ ದೂರ ಹೋಗಿರ್ತಾರೆ, ಅದೆಲ್ಲ ಹೆಂಗ್ ಯಾವ ಥರ ಕುಟುಂಬ ಒಂದಾಗುತ್ತೆ, ಕುಟುಂಬ ಒಂದಾದರೆ ಯಾವ ಥರ ಇರುತ್ತೆ ಅಂತ ತುಂಬ ಚೆನ್ನಾಗಿ ತೋರಿಸಿದ್ದಾರೆ ಮ್ಯಾಮ್.
ಇದ್ರ ಮೂಲಕ ನಾನು ಹೇಳ್ಕೊಳ್ಳೋದಷ್ಟೇ, ಆಲ್ಮೋಸ್ಟ್ ನೋಡಿರೋರೆಲ್ಲ ತುಂಬ ಹ್ಯಾಪಿ ಫೀಲ್ ಆಗಿದ್ದಾರೆ ಅಂತ ಅಂದ್ಕೊಂಡಿದ್ದೀನಿ. ಮನೆ ಮಂದಿ ಎಲ್ಲ ನೋಡಿ, ಒಂದು ಸತಿ ನೋಡಿ ಇದನ್ನು ನಿಮ್ಗೆ ಏನು ಅನ್ಸತ್ತೋ ನೀವೇ ಫೀಲ್ ಮಾಡ್ಬೋದು ಅಂತ ನಾನು ಕೇಳ್ಕೊತೀನಿ. ದಯವಿಟ್ಟು ಎಲ್ಲ ಥಿಯೇಟ್ರಿಗೆ ಬಂದು cinema ನೋಡಿ ಅಂತ ಕೇಳ್ಕೊತೀನಿ ಸರ್. ಅದು ನಿಮ್ಮ ಕಡೆಯಿಂದ ನಮಗೆ ಬರಬೇಕು. ನಮ್ಗೆ ಕೇಳಿದ್ರೆ ಎಲ್ಲರೂ ಹ್ಯಾಪಿ ಸೂಪರ್ ಫೀಲು ನಿಮ್ಮ ಕಡೆಯಿಂದಾನೇ ನಮಗೆ ಬರಬೇಕು. ನಮ್ಮ ನಮ್ಮ ಪ್ರೊಡ್ಯೂಸರು ಮತ್ತೆ ಸರ್ ಇದ್ದಾರೆ,
ನಮ್ಮ ಪ್ರೊಡ್ಯೂಸರ್ ಮಾಂತೇಶ್ ಸರ್ ಸಿನಿಮಾನಲ್ಲಿ ನನಗೆ ಕೋಚು.
ಸರ್ ಎಲ್ರಿಗೂ ನಮಸ್ಕಾರ. ಭಾಳ ಸಂತೋಷ ಆಗುತ್ತೆ ತಾವೆಲ್ಲ ಬಂದು ಇವತ್ತು cinema ವೀಕ್ಷಣೆ ಮಾಡಿದ್ದೀರಿ. ಈ ಸತ್ಯಾಸತ್ಯತೆ ಏನಿದೆ ಅನ್ನೋದನ್ನು ಎಲ್ಲ ತಿಳಿಸಿ ಸರ್. ನಾವು ನಮ್ಮದು ಬಿಲ್ಡಪ್ ಕೊಟ್ಕೊಳ್ಳೋಕೆ ಇಷ್ಟ ಇಲ್ಲ, ನಿಜ ಏನಿದೆ ಅಷ್ಟು ಹೇಳಿದರೆ ಸಾಕು. ಆಡಿಯನ್ಸ್ ಬಂದು cinema ನೋಡಲಿ. ಯಾಕಂದರೆ ಇದು ಪ್ರತಿಯೊಬ್ಬ ಮನೆಯಲ್ಲಿ ನಡೆಯುವಂಥ ಘಟನೆಯನ್ನು ನಾವು ಈ ಚಿತ್ರದಲ್ಲಿ ಮಾಡಿದ್ದೀವಿ. ಅದನ್ನು ನೀವು ಮೆಸೇಜ್ ಕೊಡಿ ಸರ್. ಯಾಕಂದರೆ ಈ ಸಮಾಜಕ್ಕೆ ಏನು ಬೇಕು ಅನ್ನೋದನ್ನು ನಾವು ಕೊಟ್ಟಿದ್ದೀವಿ, ಮೆಸೇಜ್ ಕೊಡ್ತಾ ಇದ್ದೀವಿ. ಸುಮ್ಮನೆ ಯಾವುದೋ ಒಂದು cinema ಮಾಡಿಲ್ಲ ಇಲ್ಲಿ. ದಯವಿಟ್ಟು ಎಲ್ಲ ಸಪೋರ್ಟ್ ಮಾಡಿ. ಆಡಿಯನ್ಸದು ನಮ್ಗಿಂತ ಆಡಿಯನ್ಸದು ಒಪಿನಿಯನ್ ತೊಗೊಳ್ಳಿ ಸರ್. Thank you.
ನಮ್ಮ ನಾಯಕಿ ಇಲ್ಲೇ ಇದ್ದಾರೆ.
ನಮ್ಮ cinema
ನಮಸ್ತೆ.
ಎಲ್ರಿಗೂ ನಮಸ್ಕಾರ. ಇವಾಗ ಜಸ್ಟ್ ನಾವು ದೇಸಾಯಿ cinema ಇವಾಗ ಜಸ್ಟ್ ನೋಡ್ಕೊಂಡು ಬಂದಿದ್ದೀವಿ. ತುಂಬ ಚೆನ್ನಾಗಿ ಬಂದಿದೆ. ಒಂದು ಫ್ಯಾಮಿಲಿ ಎಲ್ಲರೂ ಬಂದು ನೋಡೋಂಥ cinema. ಸೊ ಎಲ್ಲರೂ ಫ್ಯಾಮಿಲಿ ಸಮೇತ, ಕುಟುಂಬ ಸಮೇತ ಬಂದು cinema ನ ನೋಡಿ.
ಇಷ್ಟು ದಿನ ಕಾಣಿಸ್ಕೊಂಡಿದ್ದ ರೀತಿಯಿಂದ ವಿಭಿನ್ನವಾಗಿ ಕಾಣಿಸ್ಕೊಂಡಿದ್ದೀನಿ. ಅದು ನಮ್ಮ ಡೈರೆಕ್ಟ್ರಿಗೆ thanks ಹೇಳಬೇಕು, ನಾಗಿರೆಡ್ಡಿ ಸರ್ಗೆ. ಇರೋಂತಹ ಸೌಲಭ್ಯಗಳನ್ನ ಭಾಳಷ್ಟು ಚೆನ್ನಾಗಿ ಉಪಯೋಗಿಸ್ಕೊಂಡು ಒಂದು ಒಳ್ಳೆ cinema ನ ಕೊಟ್ಟಿದ್ದಾರೆ. ಇಡೀ ನಮ್ಮೆಲ್ಲರ ಕುಟುಂಬ ಕೂತ್ಕೊಂಡು ಆ, ಒಂದೂವರೆ ತಾಸು, ಒಂದು ಮುಕ್ಕಾಲು ಗಂಟೆ ಟೈಮ್ ತಾಸು ನೋಡ್ಬೋದು ಈ cinema ನ. ಎಲ್ಲೇ ಯಾವುದೇ ರೀತಿಯಾದಂತಹ ವಲ್ಗ್ಯಾರಿಟಿ ಇಲ್ದಲೆ ಒಂದು ಒಳ್ಳೆ cinema ನ ಮಾಡಿದ್ದಾರೆ. ಸೊ ನೀವೆಲ್ಲರೂ ಕೂಡ ಥಿಯೇಟ್ರಿಗೆ ಬಂದು cinema ನ ನೋಡಿ, ನಿಮ್ಮ ನಿಮ್ಮ ಕುಟುಂಬದವ್ರನ್ನ ಕರ್ಕೊಬಂದು cinema ನೋಡಿ, kannada ಚಿತ್ರಗಳನ್ನ ಇನ್ನಷ್ಟು ಮತ್ತಷ್ಟು ಬೆಳೆಸಿ ಉಳಿಸಿ ಅಂತ ಕೇಳ್ಕೊಳ್ತೀನಿ. ಹಾಗೆ ಹೇಳ್ತಿದ್ದಾರೆ. ಸೊ ಒಂದು ಕಡೆ ಖುಷಿ. ಆ, ಅದೇ ರೀತಿ ಆ, ನಮ್ಮ ಪಾತ್ರಗಳನ್ನು ನಾವು ಯಾ ಎಷ್ಟು ರೀತಿ ಅದನ್ನು ತೃಪ್ತಿಪಡಿಸ್ಬೋದು, ಆ ಕೆಲಸ ನಾವು ಮಾಡಿದ್ದೀವಿ ಅಂತ ಅಂದ್ಕೊಂಡಿದ್ದೀವಿ. ನೀವೆಲ್ಲರೂ ಬೆನ್ ಬೆಂಬಲ ಕೊಟ್ಟರೆ ಇನ್ನಷ್ಟು ಮತ್ತಷ್ಟು ಒಳ್ಳೊಳ್ಳೆ cinema ಗಳನ್ನ, ಒಳ್ಳೊಳ್ಳೆ ಪಾತ್ರಗಳನ್ನ ಮಾಡುವುದ್ರ ಮುಖಾಂತರ ನಿಮ್ಮೆಲ್ಲರೂ ಮನೋರಂಜಿಸ್ತೀನಿ ಅಂತ ಹೇಳ್ತೀನಿ.
ಇಡೀ ಫ್ಯಾಮಿಲಿ ಬಂದು ನೋಡುವಂಥ ಮೂವಿ ನಮ್ಮ ದೇಸಾಯಿ cinema. ಎಲ್ಲರೂ ಬಂದು ಥಿಯೇಟರ್ಗೆ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಆ್ಯಂಡ್ ಪೈರಸಿಗೆ ಸಪೋರ್ಟ್ ಮಾಡಬೇಡಿ ಪ್ಲೀಸ್, ಥಿಯೇಟರ್ಗೆ ಬಂದೇ ನೋಡಿ. Thank you.
ಆ, ನಮಸ್ತೆ ಎಲ್ರಿಗೂ. ಆ, ದೇಸಾಯಿ cinema ನೀವೆಲ್ಲರೂ ನೀವು ನೋಡಿದ್ದೀರಿ, ತುಂಬ ಚೆನ್ನಾಗಿ ಬಂದಿದೆ. ಆ, ನನ್ನ ಹೆಸರು ಸದಾನಂದ್ ಅಂತ, ಕಾಮಿಡಿ ಕಿಲಾಡಿಯಿಂದ ಆ, ಬಂದಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ. ಇದರಲ್ಲಿ ಒಂದು ನಾನು ಪಾತ್ರ ಆಗಿದ್ದೀನಿ ಅಂತ ಬಹಳಷ್ಟು ಖುಷಿ ಆಗುತ್ತೆ. ನಾವು ಹೇಳೋದು ಆಡಿಯನ್ಸ್ ಹೇಳೋದಕ್ಕಿಂತ ಆ, ನೀವೆಲ್ಲ ಮಾಧ್ಯಮದ ಮಿತ್ರರು ನೋಡಿದ್ದೀರಿ. ತುಂಬ ಪ್ರಚಾರವನ್ನು ನೀವು ಮಾಡಿ, ಅಂದರೆ ಇಡೀ ಸಂಸಾರ ಅಂದರೆ ಒಂದು ಫ್ಯಾಮ್ಲಿ ಕೂತ್ಕೊಂಡು ನೋಡುವಂತಹ cinema ಇದು. ಆ, ಉತ್ತರ karnataka ದ ಜವಾರಿ ಭಾಷೆಯಲ್ಲಿ ಮಾಡಿರ್ತಕ್ಕಂಥದ್ದು. ತುಂಬ ಚೆನ್ನಾಗಿ ಪ್ರವೀಣ್ ಅವ್ರು ಮಾಡಿದ್ದಾರೆ, ಆ, ಮಧುಸೂದನ್ ಸರ್ ಮಾಡಿದ್ದಾರೆ. ಆ, ಇದಕ್ಕೆ ಇದರಲ್ಲಿ ಒಂದು ನಾನು ಕಾಮಿಡಿ ಪಾತ್ರ ಮಾಡಿದ್ದೀನಿ. ಅದಕ್ಕೆ ನಾಗಿರೆಡ್ಡಿ ಸರ್ಗೆ, ಮಹಾಂತೇಶ್ ಸರ್ಗೆ ನನಗೆ ಅವಕಾಶ ಕೊಟ್ಟಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತೀನಿ. ಹೆಚ್ಚು ಹೆಚ್ಚು ನಿಮ್ಮನ್ನು ಕೇಳ್ಕೊತೀನಿ, ಆ, ನೀವು ಈ cinema ನ ಆ, ಪ್ರಚಾರ ಮಾಡಿ. ಯಾಕಂದರೆ ಅವಿಭಕ್ತ ಕುಟುಂಬವನ್ನು ಮುಖ್ಯವಾಗಿ ಇಟ್ಕೊಂಡು ಮಾಡಿರ್ತಕ್ಕಂಥ cinema ಇದು. ಯಾವುದೇ ಡಬಲ್ ಮೀನಿಂಗ್ ಡೈಲಾಗ್ಗಳಿಲ್ಲ, ಏನೇನೂ ಇಲ್ಲ, ಚೊಕ್ಕವಾಗಿ ಸ್ಪಷ್ಟವಾಗಿ ಇರ್ತಕ್ಕಂಥದ್ದು cinema. ಅಂದರೆ ಇವತ್ತು ಅವತ್ತು ಅವಿಭಕ್ತ ಕುಟುಂಬಗಳು ಕಡಿಮೆ ಆಗ್ತಕ್ಕಂಥ ಕಾಲ ಇದು. ಹಾಗಾಗಿ cinema ದಲ್ಲಿ ಬಂದರೆ ಒಂದು ತುಂಬ ಕುಟುಂಬ, ಅವಿಭಕ್ತ ಕುಟುಂಬ ಹೆಂಗಿದೆ, ಅಲ್ಲಿ ಆ, ಎಷ್ಟು ಖುಷಿ ಇರುತ್ತೆ ಅಂತ ನಿಮ್ಗೆಲ್ರಿಗೂ ಗೊತ್ತಾಗುತ್ತೆ. ದಯವಿಟ್ಟು ಬಂದು ನಮ್ಮ ಆ, ದೇಸಾಯಿ cinema ನ ನೋಡಿ. ನಮಸ್ಕಾರ.
ಎಲ್ರಿಗೂ ನಮಸ್ಕಾರ. ಪ್ರತಿಯೊಬ್ಬರಿಗೂ ತುಂಬ ಹೃದಯದ ಧನ್ಯವಾದಗಳು. ಫ್ಯಾಮಿಲಿ ಎಲ್ಲ ಕೂತ್ಕೊಂಡು ನೋಡುವಂಥ ಒಂದು ಅದ್ಭುತವಾದಂಥ ಚಿತ್ರ, ತುಂಬ ರಿಚ್ ಆಗಿ ಬಂದಿದೆ ಮೂವಿ. ಸೊ ನೀವೆಲ್ಲ ಥಿಯೇಟ್ರಿಗೆ ಬಂದು cinema ನ ನೋಡಬೇಕು, ಆಶೀರ್ವದಿಸಬೇಕು ಅಂತ ಕೇಳ್ಕೊತೀನಿ. Thank you so much.